Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ಪ್ರಕೃತಿಯ ಒಂದು ಸ್ನೇಹಿತ ಅಂತಂದರೆ ಈ ಜೇನು. ಕೆಲವರು ಜೇನಿನ ಕೃಷಿಯಾಗಿ ತಗೊಂಡ್ರೆ, ಇನ್ನು ಕೆಲವರು ಹವ್ಯಾಸವಾಗಿ ತಗೊಳ್ತಾರೆ. ನಾನಿವತ್ತು ಒಂದು ಸುಂದರವಾದಂತಹ ಹಚ್ಚ ಹಸಿರಿನ ರಬ್ಬರ್ ತೋಟ ನಡುವಲ್ಲಿದ್ದೇನೆ. ಯಾಕಂತಂದರೆ ಇವತ್ತು ನಿಮಗೆ ಜೇನು ಕೃಷಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುವ ಅಂತ ಹೇಳಿ. ಇದು ಜೇನು ಕೃಷಿ ಅಂತ ಹೇಳೋದಕ್ಕಿಂತಲೂ ಜೇನು ಕುಟುಂಬದ ಬಗ್ಗೆ ಮಾಹಿತಿ ಅಂತ ಹೇಳಿದ್ರೆ ಒಂದು ಸರಿಯಾದ ವಾಕ್ಯ ಅಂತ ಅಂದ್ಕೊಳ್ತೀನಿ. ಈ ಮಾಹಿತಿಯನ್ನು ನಮಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ. ನಮಸ್ತೆ, ನಾನು ಸಂತೋಷ್ ನಾಯ್ಕ್ ಅಂತ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ಪ್ರಸ್ತುತ ನಾಲ್ಕು ವರ್ಷಗಳಿಂದ ಜೇನು ಕೃಷಿಯಲ್ಲಿ ನಾನು ತೊಡಗಿದ್ದೇನೆ.
ಹಾಂ,
ಜೇನು ಕೃಷಿ ಅಂತ ಹೇಳಿದರೆ ಒಂದು ಏನು ಕೃಷಿ ಅಂತ ಒಂದು ಉತ್ಸಾಹ ಬರ್ತದೆ.
ಹೌದು,
ಹೇಗಂತ ಹೇಳಿದರೆ ಜೇನು ಎಲ್ಲರೂ ಸವಿತಾರೆ, ಆದರೆ ಆ ಜೇನು ಎಲ್ಲಿಂದ ಸಿಗ್ತದೆ ಅಥವಾ ಹೇಗೆ ಸಿಗ್ತದೆ ಅದು ಹೆಚ್ಚಿನವ್ರಿಗೆ ಗೊತ್ತಿರೋದಿಲ್ಲ.
ಹಾಂ ಹಾಂ,
ಮಾರುಕಟ್ಟೆಯಲ್ಲಿ ಬ್ರ್ಯಾಂಡೆಡ್ಗಳಲ್ಲಿ ಸಿಗುವಂಥ ಯಾವುದೋ ಕಲಬೆರಕೆಯ ಜೇನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಲಬೆರಕೆಯ ಜೇನನ್ನು ಸೇವಿಸುವಂಥ ನಮಗೆ ಪ್ರಸ್ತುತ ಶುದ್ಧ ಜೇನನ್ನು ಸವಿಸುವ ಸವಿಯುವಂಥ ಏನು ಹೇಳ್ತೇವೆ ಟೇಸ್ಟ್ ಗೊತ್ತಿರೋದಿಲ್ಲ.
ಹೌದು ಹೌದು ಹೌದು, ಹಾಂ, ಅದರ ಟೇಸ್ಟ್ ನಮ್ಗೆ ಗೊತ್ತಿಲ್ಲ. ಹೌದು.
ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಜೇನನ್ನು ಸಾಕಬೇಕು ಅಥವಾ ಹೇಗೆ ಬರ್ತದೆ, ಅದನ್ನು ಹೇಗೆ ಮಾಡಬೇಕು ಅನ್ನುವ ಮಾಹಿತಿಯನ್ನು ತಗೊಂಡು ಜೇನು ಸಾಕಾಣಿಕೆಯಲ್ಲಿ ಮುಖ್ಯವಾಗಿ ನಮಗೆ ಯಾವುದೆಲ್ಲ ವಿಧ ಇದೆ ಅಂತ ಮುಖ್ಯವಾಗಿ ಬೇಕಾಗ್ತದೆ.
ಹ್ಞೂ,
ಜೇನು ಸಾಕಾಣಿಕೆಯಲ್ಲಿ ನಮಗೆ ಜೇನು ಸಾಕಬೇಕಂತಾದರೆ ಜೇನು ಕೃಷಿಕ ಅಂತ ಅಂದಮೇಲೆ ನಾಲ್ಕು ವಿಧದ ಜೇನನ್ನು ನಾವು ಇಲ್ಲಿ ಗುರುತಿಸ್ಬೋದು.
ಓಕೆ, ಹಾಂ,
ಒಂದು ಹೆಜ್ಜೇನು, ಎರಡನೆಯದು ತುಡುವೆ ಜೇನು, ಮೂರನೆಯದು ಕಡ್ಡಿ ಜೇನು ಅಂತ ಹೇಳ್ತೇವೆ, ಹಾಂ ಕೋಲ್ ಜೇನು ಅಂತ ಹೇಳ್ತೇವೆ, ನಾಲ್ಕನೆಯದಾಗಿ ಮಿಶ್ರಿ ಜೇನು ಅಥವಾ ಮುಜಂಟಿ ಜೇನು ಅಂತ ನಾವು ಹೇಳ್ತೇವೆ.
ಕೋಲ್ ಜೇನು ಅಂತ ಹೇಳ್ತಾರೆ. ಹಾಂ,
ಇದರಲ್ಲಿ
ಅದೇ ನಾವು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮೀಟರ್ ಬೋರ್ಡ್ ಹತ್ರ ಎಲ್ಲ ಇಟ್ಟಿರ್
ಹಾಂ ಮೀಟ್ರ್ ಬೋರ್ಡಲ್ಲೆಲ್ಲ ಇರುವಂಥದ್ದು ಹೆಚ್ಚಾಗಿ ಮಿಶ್ರಿ ಜೇನು.
ಮಿಶ್ರ ಜೇನು.
ಸಾಧಾರಣವಾಗಿ ಅದನ್ನು ಕೂಡ ಈಗ ನಾವು ಸಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಅಂತ ಹೇಳಿದರೆ ಒಂದು ಮೂವತ್ತೈದು ಕೃಷಿಯಾಗಿ, ಹಾಂ ಜೇನು ಕೃಷಿಯಾಗಿ ನಾವು ಅದನ್ನು ಕನ್ವರ್ಟ್ ಮಾಡ್ತಾ ಇದ್ದೇವೆ.
ಹಾಂ, ಅದು ಸಹ ಕೃಷಿಯಾಗಿ ಕನ್ವರ್ಟ್ ಮಾಡಿದ್ದು. ಹಾಂ,
ಮುಂಚೆ ಹೇಗಾಗ್ತಿದೆ ಅಂತ ಹೇಳಿದರೆ ಈ ಗೋಡೆವಿನ ಸಂದುವಿನಲ್ಲಿ ಅಥವಾ ಮೀಟ್ರ್ ಬಾಕ್ಸ್ಗಳಲ್ಲಿ ಮಾತ್ರ ಅದು ವಾಸ ಮಾಡ್ತಾಯಿತ್ತು.
ಹ್ಞೂ, ಹೌದು,
ಅಲ್ಲಿಂದ ಜೇನುತುಪ್ಪವನ್ನು ಮಾತ್ರ ತೆಗೆದು ನೊಣಗಳನ್ನು ಮತ್ತು ಆ ಕುಟುಂಬವನ್ನು ನಾವು ಹಾಳು ಮಾಡ್ತಿದ್ವಿ.
ಹ್ಞೂ,
ಬಟ್ ಇತ್ತೀಚೆಗೆ ಏನಾಗ್ತಿದೆ ಅಂತ ಹೇಳಿದರೆ ಅದನ್ನು ಕೂಡ ನಾವು ಬಾಕ್ಸ್ನಲ್ಲಿ ಸಾಕುವಂಥ ವ್ಯವಸ್ಥೆಯನ್ನು ಮಾಡಿ ಅಲ್ಲೂ ಕೂಡ ಪ್ರತಿ ವರ್ಷ ಆ ಕುಟುಂಬಗಳ ವೃದ್ಧಿಯನ್ನು ಮಾಡ್ತಾ ಹೋಗಿ ಅಲ್ಲೂ ಕೂಡ ನಾವು ಜೇನುತುಪ್ಪವನ್ನು ತೆಗಿತಾ ಇದ್ದೇವೆ.
ಹಾಂ, ಹ್ಞೂ ಹ್ಞೂ,
ಪ್ರಸ್ತುತ ನನ್ನ ಹತ್ರ ಈಗ ಒಂದು ಮೂವತ್ತೈದು ಮುಜ ಮುಜಂಟಿ ಕುಟುಂಬ ಇದ್ದಾವೆ.
ಹಾಂ, ಮಿಶ್ರ ಜೇನು, ಅದೇ ಅದೇ, ಓಕೆ, ಹಾಂ ಹಾಂ
ಮಿಶ್ರಿ ಜೇನಿನ ಕುಟುಂಬ ಬಾಕ್ಸ್ನಲ್ಲಿ ನಾನು ಸಾಕ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಧ ಅಂತ ಹೇಳಿದರೆ ಈ ಕೋಲ್ ಜೇನು ಅಥವಾ ಕಡ್ಡಿ ಜೇನು ಅಂತ ನಾವೇನು ಹೇಳ್ತೇವೆ, ಅದು ಸಾಧಾರಣವಾಗಿ ಒಂದು ಪೊದೆಗಳಲ್ಲಿ ಅಥವಾ ಕಡ್ಡಿಯಲ್ಲಿ ಅದು ಒಂದೇ ತಟ್ಟಿಯನ್ನು ಕಟ್ಟಿ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡ್ತಾ ಇರ್ತದೆ ಮಾಡ್ತಾ ಇರ್ತದೆ.
ಹಾಂ, ಹೌದು, ಸಾಮಾನ್ಯವಾಗಿ ಹೌದು, ಹ್ಞೂ,
ಅದು ಒಂದು ವರ್ಷದಲ್ಲಿ ಒಂದು ನಾಲ್ಕೈದು ತಿಂಗಳು ಒಂದು ಕಡೆ ಇತ್ತು ಅಂತಾದರೆ ಮತ್ತೆ ಅಲ್ಲಿಂದ ಈ ಮಳೆಗಾಲ ಅಥವಾ ಯಾವುದೋ ಒಂದು ಸಮಸ್ಯೆ ಬಂತು ಅಂತ ಹೇಳಿದರೆ ಅಲ್ಲಿಂದ ಕುಟುಂಬವನ್ನು ಬಿಟ್ಟು ಆ ಮನೆಯನ್ನು ಬಿಟ್ಟು ಬೇರೆ ಕಡೆ ಹೋಗುವಂಥದ್ದು.
ಹಾಂ ಹಾಂ,
ಅದು ಬೆಳಕಿನ ಪ್ರಮಾಣ ಅದಕ್ಕೆ ಬೇಕಾಗಿರೋದ್ರಿಂದ ಬೆಳಕಿನಲ್ಲಿ ವಾಸ ಮಾಡೋದ್ರಿಂದ ಅದನ್ನು ಪೆಟ್ಟಿಗೆಯಲ್ಲಿ ನಮಗೆ ಸಾಕ್ಲಿಕ್ಕೆ ಬರೋದಿಲ್ಲ.
ಓಕೆ, ಹಾಂ,
ಹಾಗಾಗಿ ಮತ್ತೊಂದು ಅಂತ ಹೇಳಿದರೆ ಈ ತುಡುವೆ ಜೇನು, ನಾವೀಗ ಸಾಕುವಂಥದ್ದು ತುಡುವೆ ಜೇನು.
ತುಡುವೆ ಜೇನು,
ಇದನ್ನು ಪೆಟ್ಟಿಗೆಯಲ್ಲಿ ಸಾಕ್ಬೋದು. ಯಾಕಂತ ಹೇಳಿದರೆ ಅದಕ್ಕೆ ಕತ್ತಲಿನ ಪ್ರದೇಶ ಬೇಕಾಗ್ತದೆ.
ಹಾಂ
ಹಾಗಾಗಿ ನಾವು ಅದನ್ನ ಪೆಟ್ಟಿಗೆಯಲ್ಲಿ ಸಾಕ್ತೇವೆ. ಇದು ಕೂಡ ಹೆಚ್ಚಾಗಿ ಮರದ ಪೊಟರೆಗಳಲ್ಲಿ ಅಥವಾ ಮಣ್ಣಿನ ಹುತ್ತಗಳಲ್ಲಿ, ಹಾವಿನ ಹುತ್ತಗಳಲ್ಲಿ, ಅಥವಾ ಯಾವುದೇ ಇತ್ತೀಚೆಗೆ ಕೆಲವೊಂದು ಮನೆಯ ಮೇಲ್ಛಾವಣಿಗಳಲ್ಲಿ ಕೂಡ ಕತ್ತಲಿನ ಪ್ರದೇಶದಲ್ಲಿ ಅದು ವಾಸ ಮಾಡ್ತದೆ.
ಹಾಂ, ಹೌದು. ಹಾಂ.
ಮತ್ತೊಂದು ಅಂತ ಹೇಳಿದ್ರೆ ಹೆಜ್ಜೇನು. ಹೆಜ್ಜೇನು ಹೇಗಂತ ಹೇಳಿದರೆ ನಿಮ್ಮ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಒಂದೇ ತಟ್ಟಿಯನ್ನು ದೊಡ್ಡ ರೀತಿಯ ಪ್ರಮಾಣದಲ್ಲಿ ಕಟ್ಟಿ ಅಲ್ಲಿ ವಂಶಾಭಿವೃದ್ಧಿಯನ್ನು ಮಾಡಿಕೊಂಡು ಜೇನುತುಪ್ಪವನ್ನು ಸಂಗ್ರಹಣೆ ಮಾಡ್ತವೆ.
ಹೌದು.
ಅವುಗಳನ್ನು ಕೂಡ ಆ ಬೆಳಕಿನ ಪ್ರ ವಾತಾವರಣದಲ್ಲಿ ಬೆಳೆಯೋದ್ರಿಂದ ಅವುಗಳನ್ನು ಕೂಡ ನಾವು ಸಾಕ್ಲಿಕ್ಕೆ ಆಗೋದಿಲ್ಲ.
ಹ್ಞೂ.
ಹಾಗಾಗಿ ಈ ತುಡುವೆ ಜೇನು ಮತ್ತು ಮುಶ್ರಿ, ಅದು ಮಿಶ್ರಿ ಅಥವಾ ಮುಜಂಟಿ ಅಂತ ಏನು ಹೇಳ್ತೇವೆ, ಅವುಗಳನ್ನು ನಾವು ಸಾಕ್ಲಿಕ್ಕೆ ಆಗ್ತದೆ.
ಹಾಂ. ಓಕೆ. ಆದರೆ ಈ ಮುಶ್ರಿ ಜೇನಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ತುಂಬ ಕಮ್ಮಿ.
ಹಾಂ, ಮಿಶ್ರಿ ಜೇನು ಹೇಗಂತ ಹೇಳಿದರೆ ನಿಮಗೆ ಸಾಕಾಣಿಕೆಯಲ್ಲಿ ತುಂಬ ನಿರ್ವಹಣೆ ಇಲ್ಲ ಅಂತ ಹೇಳ್ಬೋದು.
ಹೌದು.
ಒಂದು ಸಲ ನಾವು ಕುಟುಂಬವನ್ನು ಓಪನ್ ಮಾಡಿ ಜೇನುತುಪ್ಪವನ್ನು ತೆಗೆಯುವಂಥ ಸಮಯದಲ್ಲಿ ಒಂದು ಅಥವಾ ಎರಡು ದಿನ ನಾವು ಅದನ್ನ ಜಾಗ್ರತೆ ಮಾಡಿ ಇರುವೆ ಹೋಗದಿದ್ದಾಗ ನೋಡ್ತೇವೆ ಅಂತಾದರೆ ಮತ್ತೆ ನೀವು ವರ್ಷ ಪೂರ್ತಿ ಅದರ ನಿರ್ವಹಣೆ ಇಲ್ಲ.
ಹಾಂ.
ಮಳೆಯ ನೀರು ಒಂದು ಬೀಳದೆ ಇರುವಂಥದ್ದು ನೋಡ್ಕೊಳ್ಬೇಕು.
ಓಕೆ.
ಬಿಸಿಲಿನ ಪ್ರಮಾಣ ಅದಕ್ಕೆ ಕಡಿಮೆ ಬೀಳುವ ಹಾಗೆ ನೋಡಿಕೊಂಡ್ರೆ ಮಿಶ್ರಿ ಜೇನಿನ ನಿರ್ವಹಣೆ ಇಲ್ಲ ಅಂತ ಹೇಳ್ಬೋದು.
ಹಾಂ. ಹೌದು
ಅದರಲ್ಲಿ ವಾರ್ಷಿಕವಾಗಿ ನಿಮಗೆ ಒಂದು ಇನ್ನೂರರಿಂದ ಮುನ್ನೂರು ಗ್ರಾಮ್ ಜೇನುತುಪ್ಪ ಮಾತ್ರ ಸಿಗುವಂಥದ್ದು.
ಹೌದು, ಇಳುವರಿ ಬಹಳ ಕಮ್ಮಿ.
ಇಳುವರಿ ಕಡಿಮೆ, ಆದರೆ ನಿರ್ವಹಣೆ ಇಲ್ಲ.
ಹೌದು. ಹಾಂ.
ಸುಲಭ ಸಾಕಾಣಿಕೆ ಅಂತೇಳಿ ಪ್ರತಿಯೊಬ್ಬರೂ ಕೂಡ ಒಂದು ಮನೆಯಲ್ಲಿ ಒಂದು ನಾಲ್ಕರಿಂದ ಐದು ಪೆಟ್ಟಿಗೆಯನ್ನು ಹೇಗೂ ಕೂಡ ಸಾಕ್ಬೋದು.
ಹೌದು. ಹಾಂ.
ವರ್ಷಕ್ಕೊಂದ್ಸಲ ಅದರಿಂದ ಜೇನುತುಪ್ಪವನ್ನು ಹಾರ್ವೆಸ್ಟ್ ಮಾಡಿ ಅದನ್ನು ವಂಶಾಭಿವೃದ್ಧಿಗೂ ಕೂಡ ನಾವು ಅದನ್ನ ಡಿವೈಡ್ ಕೂಡ ಮಾಡಿ ವಿಭಜನೆ ಮಾಡಿ ಅದನ್ನ ಕುಟುಂಬಗಳನ್ನು ಜಾಸ್ತಿ ಮಾಡ್ಕೊಳ್ಬೋದು.
ಹಾಂ. ಹೌದು. ಹಾಗೆಯೇ ಅದರ ಬೆಲೆ ಸಹ ತುಂಬ ಜಾಸ್ತಿ.
ಹಾಂ, ಬೆಲೆ ಅಂತ ಹೇಳಿದರೆ ನಿಮಗೆ ಕೆ ಜಿಗೆ ಸಾಧಾರಣ ಎರಡೂವರೆ ಸಾವಿರ ಮೂರು ಸಾವಿರ ಅಂತ ಹೇಳ್ತಾರೆ ಜೇನುತುಪ್ಪಕ್ಕೆ.
ಹೌದು.
ಬಟ್ ಆದರೂ ಕೂಡ ನೀವು ಮಾರಾಟಕ್ಕೆ ನೀವು ಮನಸ್ಸಿಲ್ಲ ಅಂತಾದರೂ ಕೂಡ ನಿಮ್ಮ ಮನೆಗೋಸ್ಕರ ಶುದ್ಧ ತುಪ್ಪವನ್ನು ಖಂಡಿತವಾಗಿ ಮಾಡ್ಕೊಳ್ಬೋದು.
ಹೌದು. ಹಾಗೆ ಇನ್ನೊಂದು ನೆನಪು ನನಗೆ, ಹೆಚ್ಚಾಗಿ ಹೇಳ್ತಾರೆ ಜೇನುತುಪ್ಪ ದೇಹಕ್ಕೆ ಉಷ್ಣ ಅಥವಾ ಹೀಟ್ ಅಂತ ಹೇಳ್ತಾರೆ.
ಜೇನುತುಪ್ಪ ಉಷ್ಣ ಹೌದು, ಜೇನುತುಪ್ಪ ಸ್ವಲ್ಪ ನಮ್ಮ ಬಾಡಿಗೆ ಹೀಟ್ ಹೌದು.
ಹಾಂ.
ಹಾಗಂತೇಳಿ ಅದನ್ನು ಆಹಾರವಾಗಿ ಸೇವಿಸುವಂಥದ್ದಲ್ಲ. ಅದನ್ನು ಪ್ರಸ್ತುತ ನಾವು ಹೇಗೆ ಅಂತ ಹೇಳಿದ್ರೆ ಬೆಳಗ್ಗೆ ಒಂದು ಚಮಚ ಅಥವಾ ಸಂಜೆ ಚಮಚ ಔಷಧಿಯಾಗಿ ಅದನ್ನು ಬಳಕೆ ಮಾಡಬೇಕು ಹೊರತು ಅದನ್ನು ನಾವು ನೀರು ಕುಡಿದಾಗೆ ಕುಡಿಲಿಕ್ಕೆ ಆಗೋದಿಲ್ಲ.
ಔಷಧಿಯಾಗಿ. ಹಾಂ. ಹೌದು.
ಆರೋಗ್ಯಕ್ಕೆ ಮಾತ್ರ ತುಂಬ ಉತ್ತಮ.
ಹೌದು.
ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಜೇನುತುಪ್ಪವನ್ನು ಸೇವಿಸಬೇಕು.
ಹ್ಞೂ, ಸರಿ ಸರ್. ಹಾಗಾದ್ರೆ ನಮಗೆ ಈ ಜೇನು ಬಗ್ಗೆ ಸ್ವಲ್ಪ ಮಾಹಿತಿನ, ಹೆಚ್ಚಿನ ಮಾಹಿತಿ ನಾವು ಇದು ತಗೊಳ್ಳೋಣ.
ಹಾಂ, ಖಂಡಿತ
ಯಾಕಂದ್ರೆ ನಾವು ಇವತ್ತು ಫೋಕಸ್ ಇರುವಂಥದ್ದು ಎಂತ ಹೆಸರು ಹೇಳಿದ್ರೆ ಇದು ತುಡುವೆ ಜೇನಿದ್ದು, ಇದ್ರ ಬಗ್ಗೆ ನಾವು ಸ್ವಲ್ಪ ಮಾಹಿತಿ ಹೆಚ್ಚು ತಗೊಳ್ಳುವ.
ಖಂಡಿತ ತುಡುವೆ ಜೇನು. ಹೌದು, ಖಂಡಿತ ಖಂಡಿತ ಖಂಡಿತ.
ಓಕೆ.
ತುಡುವೆ ಜೇನು ಹೇಗಂತ ಹೇಳಿದರೆ ಇದನ್ನು ನಾವು ಹವ್ಯಾಸವಾಗಿ ಮೊದಲಿಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾರೇ ಜೇನು ಕೃಷಿ ಸ್ಟಾರ್ಟ್ ಮಾಡುವಂಥ ಮನಸ್ಥಿತಿ ಇದ್ದರೆ ಕೂಡ ಮೊದಲಿಗೆ ಒಂದು ಅಥವಾ ಎರಡು ಮೂರು ಪೆಟ್ಟಿಗೆಗಳಲ್ಲಿ ಜೇನು ಸಾಕಣೆಯಲ್ಲಿ ನಾವು ತೊಡಗಬೇಕಾಗ್ತದೆ.
ಹೌದು.
ಯಾಕಂತ ಹೇಳಿದ್ರೆ ಕೆಲವೊಂದು ಸಲ ಈ ಬೇರೆ ಬೇರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಜೇನು ಕೃಷಿಯನ್ನು ನೋಡಿಕೊಂಡು ಅಥವಾ ಎಷ್ಟೋ ಲಕ್ಷಗಟ್ಟಲೆ ಲಾಭ ಇದೆ ಅಂತ ತಿಳ್ಕೊಂಡು ನೂರು ಇನ್ನೂರು ಪೆಟ್ಟಿಗೆಗಳನ್ನು ಏನೂ ಅನುಭವ ಇಲ್ಲದೆ ತಂದು ಸಾಕುವಂಥದ್ದು ಮಾಡ್ತಾ ಇದ್ದಾರೆ.
ಹಾಂ. ಹೌದು.
ಬಟ್ ಅದರಿಂದ ಅವರು ನಷ್ಟ ಉಂಟಾಗ್ತಾರೆ ಹೊರತು ಅದರಿಂದ ಲಾಭದ ಅಂಶ ತುಂಬ ಕಡಿಮೆ.
ಹಾಂ. ಹಾಂ.
ತುಡುವೆ ಜೇನನ್ನು ಸಾಕಬೇಕು ಅಂತ ನೀವು ಅಂದ್ಕೊಂಡ್ರೆ ನೀವು ಮೊದಲಿಗೆ ಏನೂ ಅನುಭವ ಇಲ್ಲ ಅಂತ ಹೇಳಿದರೆ ಒಂದು ಅಥವಾ ಎರಡು ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿ, ಅಥವಾ ಒಂದು ಮೂರು ನಾಲ್ಕು ಪೆಟ್ಟಿಗೆಗಳಲ್ಲಿ ಲಿಮಿಟ್ ಕನಿಷ್ಠ ಒಂದು ನಾಲ್ಕು ಪೆಟ್ಟಿಗೆಯ ಒಳಗೆ ನೀವು ಸ್ಟಾರ್ಟ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಅದರಲ್ಲಿ ಸಕ್ಸಸ್ ಕಾಣಲಿಕ್ಕೆ ಆಗ್ತದೆ.
ಹ್ಞೂ, ಕನಿಷ್ಠ. ಹಾಂ. ಹಾಂ. ಹಾಂ.
ಮತ್ತು ಯಾವುದೇ ಜೇನು ಕೃಷಿ ಅಥವಾ ನೀವು ಜೇನು ಸಾಕಾಣಿಕೆಯಲ್ಲಿ ತೊಡಗ್ತೀರಂತಾದರೆ ಮುಖ್ಯವಾಗಿ ನಮಗೆ ಅದ್ರ ಬಗ್ಗೆ ಆಸಕ್ತಿ ಬೇಕಾಗ್ತದೆ.
ಹೌದು.
ಲಾಭದ ಅಂಶ ಮತ್ತೆ ನೋಡಬೇಕು, ಮೊದಲಿಗೆ ಆಸಕ್ತಿ ಬೇಕು.
ಹಾಂ.
ಆಸಕ್ತಿ ಎಲ್ಲಿದೆ ಅಲ್ಲಿ ನಮಗೆ ಅದು ಬೆಳೀತಾ ಹೋಗ್ತದೆ.
ಹೌದು. ಯಾಕಂದ್ರೆ ನಾವು ಫಸ್ಟ್ ಅದ್ರ ಚಲನವಲನ ಗೊತ್ತಾಗಬೇಕು, ಅದರ ಮನಸ್ಥಿತಿ ನಮ್ಗೆ ಅರ್ಥ ಆಗಬೇಕು.
ಹಾಂ, ಮುಚ್ಚ ಮುಖ್ಯವಾಗಿ ಅದರಲ್ಲಿ ಜೇನಿನಲ್ಲಿ ಒಂದೇ ಒಂದಂತ ಹೇಳಿದರೆ ಒಂದು ತಾಳ್ಮೆ, ಒಂದು ಶಿಸ್ತು, ಮತ್ತು ಪ್ರತಿಯೊಂದು ಶಿಸ್ತು ಆಗಲಿ, ಸ್ವಚ್ಛತೆ ಆಗಲಿ, ಸಂಘಟನೆ ಆಗಲಿ, ಇದೆಲ್ಲವನ್ನು ನಾವು ನೋಡುವಂಥದ್ದು ಒಂದು ಜೇನು ಕೃಷಿಯಲ್ಲಿ ನೋಡ್ಬೋದು.
ಹಾಂ. ಹಾಂ, ಹೌದು. ಹಾಂ ಹೌದು.
ಹೇಗಂತ ಹೇಳಿದರೆ, ಒಂದು ಪೆಟ್ಟಿಗೆಯಲ್ಲಿ ಒಂದು ನೊಣಗಳು ವಾಸ ಮಾಡ್ತಾವಂತ ಹೇಳಿದರೆ ಅದರಲ್ಲಿ ಒಗ್ಗಟ್ಟು ಅಥವಾ ಆ ಶಿಸ್ತು, ಆ ಸ್ವಚ್ಛತೆ ಇದೆಲ್ಲ ಇರ್ತದೆ.
ಹಾಂ, ಹೌದು.
ಅದನ್ನೆಲ್ಲ ನಾವು ಅದನ್ನ ಚಲನವಲನಗಳನ್ನು ನಾವು ಖಂಡಿತವಾಗ್ಲೂ ಮುಖ್ಯವಾಗಿ ನೋಡಬೇಕಾಗ್ತದೆ.
ಹಾಂ, ನಾವು ಅದು ಒಂದು ನಮ್ಮ ಸಂಸಾರ ಅಂತ ತಗೊಂಡಾಗ ನಾವು ಹಾಗೆ ನಾವು ತಂದೆ ಮಾತನ್ನು ಕೇಳ್ತೀವಿ. ಒಬ್ಬ ಯಜ ಯಜಮಾನ ಅಂತ ಇರ್ತಾನೆ, ಅದೇ ರೀತಿಯಲ್ಲಿ ರಾಣಿ ಜೇನು ಯಜಮಾನ ಆಗಿರುತ್ತೆ.
ಹೌದು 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 ಹೌದು
ಅದರ ಮಾತುಗಳನ್ನು ಬೇರೆ ಉಳಿದು ಅಂತ ಕೇಳುವಂಥದ್ದು.
ಹೌದು.
ಅದನ್ನೆಲ್ಲ ನಾವು ಸಂಪೂರ್ಣ ತಿಳ್ಕೊಂಡಾಗ, ಅದರ ಕಾರ್ಯವೈಖರಿ ಹೇಗೆ ತಿಳ್ಕೊಂಡಾಗ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಈಸಿ ಆಗುತ್ತೆ.
ಈಗ ನೊಣಗಳ ನಾವು ಹೇಗಂತ ಹೇಳಿದರೆ ಅದರ ನಾವು ಚಲನವಲನಗಳನ್ನು ನೋಡಿದರೆ ಮಾತ್ರ ನಮಗೆ ಆ ಪೆಟ್ಟಿಗೆಯಲ್ಲಿ ಕೆಲಸ ಮಾಡಲಿಕ್ಕಾಗ್ತದೆ.
ಹ್ಞೂ ಹ್ಞೂ
ಉದಾಹರಣೆಗೆ ಸ್ವಲ್ಪ ಸಿಟ್ಟಲ್ಲಿದ್ದೇವೆ ಅಂತ ಹೇಳಿದ ಕೂಡಲೇ ನಾವು ಅದನ್ನು ಸ್ವಲ್ಪ ದೂರ ಸರಿದು ಅಥವಾ ಅದನ್ನ ಹೇಗೆ ಮೇಂಟೈನ್ ಮಾಡಬೇಕು ಅದನ್ನು ನಾವು ಥಿಂಕ್ ಮಾಡ್ಕೊಂಡು ಹೋದರೆ ಅದರ ಬಗ್ಗೆ ನಾವು ಕೆಲಸ ಮಾಡಲಿಕ್ಕೆ ಈಸಿ ಆಗ್ತದೆ.
ಹ್ಞೂ
ಮುಖ್ಯವಾಗಿ ಒಂದು ಗೂಡಿನಲ್ಲಿ ಮೂರು ವಿಧದ ನೊಣಗಳಿರ್ತದೆ.
ಹ್ಞೂ ಹಾಂ ಹಾಂ
ಒಂದು ರಾಣಿ, ಎರಡನೇದು ಕೆಲಸಗಾರ ನೊಣ, ಮೂರನೆಯದು ಗಂಡು ನೊಣ ಅಂತ ಹೇಳ್ತೇವೆ.
ಹಾಂ
ಈ ರಾಣಿ ಪೆಟ್ಟಿಗೆಗೆ ಮುಖ್ಯವಾಗಿ ಇರುವಂಥವಳು, ಮುಖ್ಯಸ್ಥೆ ಅಂತ ಹೇಳ್ಬೋದು.
ಹ್ಞೂ ಹೌದು.
ಎಲ್ಲ ಮೊಟ್ಟೆಗಳನ್ನು ಇಡುವಂಥ ಪ್ರಕ್ರಿಯೆ ರಾಣಿ ಮಾತ್ರ ಮಾಡುವಂಥದ್ದು.
ಹಾಂ
ರಾಣಿ ಎರಡರಿಂದ ಮೂರು ವರ್ಷ ಬದುಕ್ತದೆ ಒಂದು ಪೆಟ್ಟಿಗೆಯಲ್ಲಿ.
ಹಾಂ
ಈ ಕೆಲಸಗಾರ ನೊಣಗಳು ತೊಂಬತ್ತು ಶೇಕಡ ಒಂದು ಪೆಟ್ಟಿಗೆಯಲ್ಲಿ ಇರ್ತದೆ, ಗಂಡು ನೊಣಗಳು ಹತ್ತು ಶೇಕಡ ಇರ್ತದೆ.
ಹ್ಞೂ ಹ್ಞೂ
ಈ ಗಂಡು ನೊಣಗಳು ಹೇಗಂತ ಹೇಳಿದರೆ ರಾಣಿಯ ಮೇಟಿಗೆಗೆ ಮಾತ್ರ, ಮತ್ತು ಬೇರೆ ಯಾವ ಉಪಯೋಗಕ್ಕಿಲ್ಲ.
ಹ್ಞೂ
ಅವುಗಳು ಜೇನುತುಪ್ಪವನ್ನು ಸವಿಯಂಥದ್ದು ಸವಿಯಂಥದ್ದು ಬಿಟ್ಟರೆ ಬೇರೆ ಗೂಡಿನಲ್ಲಿ ಯಾವುದೇ ಕೆಲಸ ಇಲ್ಲ.
ಹಾಂ
ಆ ಕೆಲಸಗಾರ ನೊಣಗಳು ಗೂಡಿನ ಸ್ವಚ್ಛತೆ ಮತ್ತು ಗೂಡಿನ ಶಿಸ್ತು, ಗೂಡಿನಲ್ಲಿ ಜೇನುತುಪ್ಪದ ಸಂಗ್ರಹಣೆ, ಮೊಟ್ಟೆ ಮರಿಗಳ ಪಾಲನೆ, ಇದನ್ನೆಲ್ಲ ಮಾಡುವಂಥದ್ದು ಕೆಲಸಗಾರ ನೊಣಗಳು.
ಹ್ಞೂ ಹ್ಞೂ ಓಕೆ.
ಹಾಗೆ ರಾಣಿಯ ಪೋಷಣೆ ಕೂಡ, ರಾಣಿಯ ಸೆಕ್ಯೂರಿಟಿ ಕೂಡ ಈ ಗಂಡು ಕೆಲಸಗಾರ ನೊಣಗಳೇ ಮಾಡುವಂಥದ್ದು.
ಹಾಂ
ಗಂಡು ನೊಣಗಳು ಖಾಲಿ ಒಂದು ಸಲ ರಾಣಿಯನ್ನು ಮೀಟ್ ಆಗ್ಲಿಕ್ಕೆ ಮಾತ್ರ.
ಹಾಂ
ಹೆಚ್ಚಾಗಿ ಅಕ್ಟೋಬರ್ ನಂತರ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಕೂಡ, ಮಾರ್ಚ್, ಏಪ್ರಿಲ್, ಮೇವರೆಗೂ ಗಂಡು ನೊಣಗಳಿರ್ತದೆ.
ಹಾಂ
ತದನಂತರ ಜೇನುತುಪ್ಪದ ಪ್ರಮಾಣ ಗೂಡಿನಲ್ಲಿ ಕಡಿಮೆ ಆಗ್ತಾ ಬಂದಾಗೆ ಇವೇ ಗಂಡು ನೊಣಗಳನ್ನು ಅವೇ ಕೆಲಸಗಾರ ನೊಣಗಳು ಸಾಯಿಸ್ತವೆ.
ಓ ಓಕೆ.
ಹುಟ್ಟಿಸುವಂಥದ್ದು ಅವುಗಳೇ, ಸಾಯಿಸುವಂಥದ್ದು ಅವುಗಳೇ.
ಹಾಂ ಓ ಓಕೆ. ಹಾಂ
ಯಾವಾಗ ಬೇಕು ಗಂಡು ನೊಣಗಳು ಗೂಡಿನಲ್ಲಿ ಅನ್ನೋದನ್ನು ಡಿಸೈಡ್ ಮಾಡುವಂಥದ್ದು ಕೆಲಸಗಾರ ನೊಣಗಳು.
ಓ
ಅಥವಾ ನಾವು ರಾಣಿ ಇಟ್ಟಂಥ ಮೊಟ್ಟೆ ಕೂಡ ಹಾಗೆ, ರಾಣಿ ಇಡೀ ಗೂಡಿನಲ್ಲಿ ಮೊಟ್ಟೆ ಇಡುವಂಥದ್ದು ಮಾತ್ರ.
ಹಾಂ
ಆ ಮೊಟ್ಟೆ ಇಡುವಂಥ ಸಮಯದಲ್ಲಿ ಆ ಮೊಟ್ಟೆಯನ್ನು ಗಂಡು ನೊಣ ಮಾಡಬೇಕು ಅಥವಾ ಕೆಲಸಗಾರ ನೊಣಗಳಾಗಿ ಮಾಡಬೇಕು ಅಥವಾ ರಾಣಿ ಮಾಡಬೇಕು ಅನ್ನುವ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಈ ಕೆಲಸಗಾರ ನೊಣಗಳು.
ನಿರ್ಧಾರವನ್ನು ಓಕೆ, ಅಂದರೆ ಅದು ಸೆಲೆಕ್ಷನ್ ಮಾಡುತ್ತೆ, ನನಗೆ ಈ ಗೂಡಿಗೆ ಇಷ್ಟು ರಾಣಿ ಬೇಕಾಗತ್ತೆ, ಇಷ್ಟು ಗಂಡು ನೊಣ ಬೇಕು ಅನ್ನೋದು.
ಹಾಂ, ಇಲ್ಲ, ರಾಣಿ ಒಂದು ಗೂಡಿಗೆ ಒಂದು ಪೆಟ್ಟಿಗೆಗೆ ಒಂದೇ.
ಹಾಂ
ಸಾಧಾರಣವಾಗಿ ಅಕ್ಟೋಬರ್ ನವೆಂಬರ್ ನಂತರ ಈ ಮಳೆ ಬಿಟ್ಟ ನಂತರ ಕುಟುಂಬಗಳು ವೃದ್ಧಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಓಕೆ.
ಪರಿಸರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಆಹಾರ ಸಿಗುವಂಥ ಸಮಯದಲ್ಲಿ ಕುಟುಂಬಗಳು ವೃದ್ಧಿ ಆಗ್ತಾ ಬಂದಾಗೆ ಒಂದು ಪೆಟ್ಟಿಗೆಯನ್ನು ಅದು ವಿಭಜನೆ ಆಗ್ಲಿಕ್ಕೆ ಟ್ರೈ ಮಾಡ್ತದೆ.
ಹಾಂ ಓಕೆ. ಹಾಂ ಹಾಂ ಹಾಂ
ವಿಭಜನೆ ಆಗುವಂಥ ಸಮಯದಲ್ಲಿ ಕೆಲಸಗಾರ ನೊಣಗಳು ಏನು ಮಾಡ್ತವೆ ಅಂತೇಳಿ ರಾಣಿಯ ಮನಪರಿವರ್ತನೆ ಮಾಡಿ ಹೊಸ ಮೊಟ್ಟೆಯನ್ನು, ರಾಣಿಯ ಮತ್ತೊಂದು ಮೊಟ್ಟೆಯನ್ನು ರೆಡಿ ಮಾಡಲಿಕ್ಕೆ ತಯಾರು ಮಾಡಿ ಹಳೆ ರಾಣಿಯನ್ನು ಕೂಡಿಕೊಂಡು ಅರ್ಧದಷ್ಟು ನೊಣಗಳು ಗೂಡುಬಿಟ್ಟು ಹೋಗುವಂಥದ್ದು.
ಹಾಂ ಓಕೆ. ಹಾಂ
ಹೆಚ್ಚು ಕಮ್ಮಿ ಒಂದು ಹೊಸ ರಾಣಿ ಹುಟ್ಟಬೇಕಂತಂದರೆ ಇವತ್ತು ಇಟ್ಟ ಮೊಟ್ಟೆ, ಇವತ್ತು ಇಟ್ಟಂಥ ಮೊಟ್ಟೆಯಲ್ಲಿ ಹದಿನಾಲ್ಕು ದಿನಗಳ ನಂತರ ಹೊಸ ರಾಣಿ ಬರುವಂಥದ್ದು, ಹದಿನಾರು ದಿನದ ನಂತರ.
ಹಾಂ ಹ್ಞೂ
ಹದಿನಾಲ್ಕು ದಿನಕ್ಕೆ ಅಥವಾ ಅದಕ್ಕಿಂತ ಮುಂಚೆ ಒಂದು ಎರಡು ದಿನ ಮುಂಚೆ ಈ ಹಳೆ ರಾಣಿ ಅರ್ಧದಷ್ಟು ನೊಣಗಳನ್ನು ಹಿಡ್ಕೊಂಡು ಗೂಡು ಬಿಟ್ಟು ಹೋಗುವಂಥದ್ದು.
ಓ, ಅದಕ್ಕೆ ಮುಂಚೆ ಗೊತ್ತಾಗತ್ತೆ ಇದು ರಾಣಿ ನೊಣ ಬರುತ್ತೆ ಅಂತ ಅನ್ನೋದು.
ಹೌದು, ಅಂದರೆ ಅದು ಹೇಗಂತ ಹೇಳಿದರೆ ಈ ನೊಣಗಳ ಪ್ರತಿ ಜೇನು ಕುಟುಂಬ ಜೇನು ನೊಣಗಳಲ್ಲಿ ಒಂದು ವಿಶೇಷತೆ ಏನಂದರೆ ಪರಿಸರವನ್ನು ಅವುಗಳು ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತವೆ.
ಓ ಹಾಂ ಹಾಂ
ಹೇಗಂತ ಹೇಳಿದರೆ ಯಾವಾಗ ಮಳೆ ಬರ್ತದೆ, ಯಾವಾಗ ನಮಗೆ ಆಹಾರ ಸಂಗ್ರಹಣೆ ಮಾಡಬೇಕು, ಯಾವಾಗ ಕುಟುಂಬ ಅಭಿವೃದ್ಧಿ ಮಾಡಬೇಕು, ಯಾವಾಗ ಗಂಡು ನೊಣ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಿರ್ ನಿರ್ಧಾರವನ್ನು ಅಥವಾ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಜೇನು ಸಾಕ್ ಜೇನು ನೊಣಗಳಲ್ಲಿ ಮಾತ್ರ ಸಾಧ್ಯ.
ಹಾಂ
ಒಂದು ಪೆಟ್ಟಿಗೆಯನ್ನು ನಾನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಜೇನು ಪೆಟ್ಟಿಗೆ ಅಂತ ಹೇಳಿದರೆ ಮುಖ್ಯವಾಗಿ ಇದು ಜೇನಿನ ಸ್ಟ್ಯಾಂಡ್, ಪೆಟ್ಟಿಗೆ ಇಡಲಿಕ್ಕೆ ಇರುವಂಥದ್ದು.
ಹ್ಞೂ ಹಾಂ
ಇಲ್ಲಿ ನೀವು ನೋಡ್ತಿದ್ರಿ ಇದು ನೀರಿನ ಕಪ್ಪು.
ಹಾಂ
ಇದನ್ನು ಜೇನು ನೊಣಗಳಿಗೆ ಇರುವೆಗಳ ತೊಂದರೆ ಆಗದೆ ಇರುವಂತೆ ಅದನ್ನು ನಾವು ಹಾಕಿರ್ತೇವೆ ನೀರನ್ನು.
ಓಕೆ.
ಅದರ ನಂತರ ಇದು ಅಡಿಮಣೆ ಅಂತ ನಾವೇನು ಹೇಳ್ತೇವೆ, ಅಡಿಮಣೆ.
ಹಾಂ ಹಾಂ
ಇದು ಸಂಸಾರ ಕೋಣೆ, ಇದು ಜೇನು ಕೋಣೆ, ಇದು ಮುಚ್ಚಳ.
ಓಕೆ. ಹಾಗಾದರೆ ಜೇನು ಸಂಗ್ರಹವಾಗೋದು ಅದು ಆ ಪೆಟ್ಟಿಗೆಯಲ್ಲಿ?
ಜೇನು ಸಂಗ್ರಹ ನಿಮಗೆ ಇಲ್ಲಿಯೂ ಕೂಡ ಆಗ್ತದೆ, ಇಲ್ಲಿಯೂ ಕೂಡ ಆಗ್ತದೆ.
ಹ್ಞೂ
ಆದರೆ ನಾವು ತೆಗೆಯುವಂಥ ಜೇನು ಇದರಲ್ಲಿ ಮಾತ್ರ ನಾವು ಜೇನನ್ನು ತೆಗಿತೇವೆ.
ಹಾಂ
ಇದರ ಜೇನನ್ನು ನಾವು ಅದು ಅವುಗಳಿಗೆ ಬಿಡ್ತೇವೆ ಆಹಾರವಾಗಿ.
ಓಕೆ. ಹಾಂ ಹಾಂ
ಮತ್ತು ಇದರಲ್ಲಿ ಸಾಧಾರಣವಾಗಿ ಮರಿಮೊಟ್ಟೆಗಳು, ರಾಣಿ ಮತ್ತು ನೊಣಗಳ ವಂಶಾಭಿವೃದ್ಧಿಗೆ ಅಥವಾ ನೊಣಗಳ ಪರಿ ಮರ ಮರಿಮೊಟ್ಟೆಗಳ ಪಾಲನೆ ಇದರಲ್ಲಿ ಆಗ್ತಾ ಇರ್ತದೆ.
ಹ್ಞೂ ಹಾಂ
ಇದು ಅಡಿಮಣೆ ಅಂತ ನಾನು ಹೇಳ್ತೇವೆ.
ಓಕೆ.
ಇದನ್ನು ಪ್ರತಿ ವಾರಕ್ಕೊಂದು ಸಲ ಇದನ್ನ ಪೆಟ್ಟಿಗೆಯನ್ನು ಓಪನ್ ಮಾಡಿ ನಾವು ಅಡಿಮಣೆಯನ್ನು ಸ್ವಚ್ಛ ಮಾಡ್ತಾ ಇರಬೇಕಾಗ್ತದೆ.
ಹಾಂ ಹಾಂ
ಸಂಸಾರ ಕೋಣೆಯಲ್ಲಿ ಸಂಸಾರ ಕೋಣೆಯನ್ನು ಪ್ರತಿ ವಾರಕ್ಕೊಮ್ಮೆ ನಾವು ಪರೀಕ್ಷೆ ಮಾಡ್ತಾ ಇರಬೇಕಾಗ್ತದೆ.
ಹ್ಞೂ
ಈಗ ಜೇನಿನ ಸೀಸನ್ ಆದ್ದರಿಂದ ನಾವೀಗ ಕ್ರಮೇಣವಾಗಿ ಜೇನಿನ ನೊಣಗಳ ಆಧಾರಕ್ಕೆ ಸಂಖ್ಯೆಗೆ ಅನುಗುಣವಾಗಿ ಒಂದೊಂದೇ ಜೇನು ಕೋಣೆಯನ್ನು ಏರಿಸ್ತಾ ಬರ್ತೇವೆ.
ಹಾಂ
ಈಗ ಇದರಲ್ಲಿ ಎರಡು ಜೇನು ಕೋಣೆ ನೀವು ಕಾಣ್ಬೋದು.
ಓಕೆ. ಹಾಂ
ನೊಣಗಳ ಸಂಖ್ಯೆ ಇನ್ನೂ ಜಾಸ್ತಿ ಇದೆ ಅಂತಾದರೆ ಅಥವಾ ಜೇನಿನ ಇಳುವರಿ ಜಾಸ್ತಿ ಬರ್ತಾ ಇದೆ ಅಂತಾದರೆ ಅಭಿವೃದ್ಧಿಗೆ ತಕ್ಕಂತೆ ಇನ್ನೊಂದು ಜೇನು ಕೋಣೆಗಳನ್ನು ನಾವು ಕೊಡಬಹುದು.
ಓಕೆ ಓಕೆ
ಹಾಗೆ ಈಗ ನಾನು ಪೆಟ್ಟಿಗೆಯನ್ನು ಓಪನ್ ಮಾಡ್ತಾ ಇದ್ದೇನೆ
ಸರಿ.
ನೋಡಿ. ಇದು ಜೇನು ಕೋಣೆಯ ಫ್ರೇಮ್ಗಳು. ಇದನ್ನು ಜೇನು ಕೋಣೆಯ ಚೌಕಟ್ಟುಗಳಂತ ನಾವೇನು ಕರಿತೇವೆ. ಇದರಲ್ಲಿ ಈಗ ಜೇನುತುಪ್ಪ ಆಗ್ತಾ ಇದೆ ನೋಡಿ.
ಹ್ಞೂ
ಈ ಥರ ಇದನ್ನು ಶೀಲ್ ಮಾಡ್ತವೆ ಅವುಗಳು.
ಹಾಂ
ಕಂಪ್ಲೀಟಾಗಿ ಜೇನುನೊಣಗಳು ಜೇನುತುಪ್ಪವನ್ನು ತುಂಬಿಸಿ ಆದ ನಂತರ ಅದರೆಲ್ಲ ನೀರಿನ ಅಂಶವನ್ನು ಪೂರ ತೆಗೆದು ಅದನ್ನು ಆದಮೇಲೆ ಪರಿಪಕ್ವತೆ ಆದ ನಂತರ ಅದನ್ನು ಅವುಗಳು ಶೀಲ್ ಮಾಡಿ ಬಿಡ್ತವೆ.
ಹಾಂ
ಇದನ್ನು ಮಳೆಗಾಲಕ್ಕೆ ಅವುಗಳು ಆಹಾರವಾಗಿ ಬಳಸಲಿಕ್ಕೆ ಅಂತ ಹೇಳಿ ಮಾಡುವಂಥದ್ದು.
ಓಕೆ.
ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಈ ಮೇಲಿನ ಜೇನು ಸಂಸಾರದ ಜೇನು ಕೋಣೆಯ ಚೌಕಟ್ಟುಗಳಿಂದ ಜೇನನ್ನು ತೆಗಿ ತೆಗಿತೇವೆ.
ಹಾಂ
ಇದು ಹೊಗೆ ತಿದ್ದಿ.
ಹಾಂ
ಇದನ್ನು ಜೇನುನೊಣಗಳನ್ನು ನಾವು ಪರಿಶೀಲನೆ ಮಾಡುವಂಥ ಸಮಯದಲ್ಲಿ ಅವುಗಳು ಸ್ವಲ್ಪ ಮಟ್ಟಿಗೆ ನಮಗೆ ಚುಚ್ಚಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಾದರೆ ನಾವು ಇದನ್ನು ಬಳಕೆ ಮಾಡ್ಬೋದು. ನೋಡಿ, ಇದರಲ್ಲಿ ತೆಂಗಿನ ನಾರನ್ನು ನಾವು ಹಾಕಿದ್ದೇವೆ. ಈ ಥರ ತೆಂಗಿನ ನಾರನ್ನು ಹಾಕಿ
ಈ ರೀತಿಯಾಗಿ ಹೊಗೆ ಹಾಕೋದ್ರಿಂದ ಸಮಸ್ಯೆ ಏನಿಲ್ವಾ?
ಸಮಸ್ಯೆ ಅಂತ ಹೇಳಿದರೆ ಜೇನುಗಳು ಮಾತಾಡುವಂಥದ್ದು ಹೆಚ್ಚಾಗಿ ವಾಸನೆಯಿಂದ.
ಹಾಂ
ಅವುಗಳು ಒಂದನ್ನೊಂದು ಮಾತಾಡುವಂಥದ್ದು ವಾಸನೆಯಲ್ಲಿ ಮಾತಾಡ್ತವೆ ಮತ್ತು ನೃತ್ಯದಲ್ಲಿ ಮಾತಾಡ್ತವೆ.
ಹಾಂ
ಹಾಗಾಗಿ ನಾವು ಈ ಹೊಗೆಯನ್ನು ಕೊಟ್ಟ ನಂತರ ನಮಗೆ ಒಂದು ಸಲ ಚುಚ್ಚಿ, ಈಗ ನಾವು ಉದಾಹರಣೆಗೆ ನಮಗೆ ಇಲ್ಲಿ ಒಂದು ಚುಚ್ಚಿದೆ ಅಂತಾದರೆ ಆ ವಾಸನೆಯಿಂದ ಮತ್ತೆ ಬೇರೆ ನೊಣಗಳು ನಮಗೆ ಚುಚ್ಚಲಿಕ್ಕೆ ಬರ್ತವೆ.
ಹಾಂ ಓಕೆ.
ಆವಾಗ ನಾವು ಈ ಥರ ಹೊಗೆ ಕೊಟ್ಟಂಥ ಸಮಯದಲ್ಲಿ ಆ ವಾಸ ಸ್ಮೆಲ್ ಅವುಗಳಿಗೆ ಡಿಸ್ಕನೆಕ್ಟ್ ಆಗ್ತದೆ.
ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ಚುಚ್ಚಿದೆ ಅಂತ, ಎಲ್ಲಿ ಚುಚ್ಚಿದೆ ಅನ್ನುವಂಥದ್ದು ಅವುಗಳಿಗೆ ಗೊತ್ತಾಗೋದಿಲ್ಲ.
ಹಾಂ
ಹಾಗೆ ಅಲ್ಪ ಪ್ರಮಾಣದಲ್ಲಿ ಜೇನು ನೊಣಗಳಿಗೆ ಸ್ವಲ್ಪ ಮಟ್ಟಿಗೆ ಅಗ್ರೆಸಿವ್ ಆಯಿತು ಅಂತಾದರೆ ನಾವು ಈ ಥರ ಹೊಗೆಯನ್ನು ಕೊಡ್ಬೋದು.
ಹಾಂ
ಅದೇ ಜಾಸ್ತಿ ಪ್ರಮಾಣದಲ್ಲಿ ನಾವು ಅನವಶ್ಯಕವಾಗಿ ಹೊಗೆಯನ್ನು ಕೊಡುವಂಥ ಸೂಕ್ತ ಅಲ್ಲ.
ಹಾಂ ತುಂಬ ಅಗ್ರೆಸಿವ್ ಆಗಿದ್ದರೆ.
ಅಗ್ರೆಸಿವ್ ಆಗಿದೆ, ತುಂಬ ನಮಗೆ ತೊಂದರೆ ಕೊಡ್ತಾವಂತಾದರೆ ಮಾತ್ರ ನಾವು ಅದಕ್ಕೆ ಹೊಗೆ ಕೊಡಬೇಕು.
ಹಾಂ
ಇಲ್ಲಾಂದರೆ ಹೆಚ್ಚಾಗಿ ನಾನು ಇದಕ್ಕೆ ಹೊಗೆಯನ್ನು ಕೊಡೋದಿಲ್ಲ. ನೋಡಿ, ಇದಕ್ಕೆ ಎರಡು ಜೇನು ತುಪ್ಪದ ಕೋಣೆ ಎರಡನ್ನು ಕೊಟ್ಟಿದ್ದೇನೆ ನಾನು. ಎರಡರಲ್ಲೂ ಕೂಡ ಜೇನುತುಪ್ಪದ ಸಂಗ್ರಹಣೆ ಆಗ್ತಾ ಇದೆ.
ಹ್ಞೂ
ಇದು ಮುಂದಿನ ವಾರ ನಮಗೆ ತೆಗಿಲಿಕ್ಕೆ ಸಿಗ್ತದೆ. ಒಂದು ಮೂರು ನಾಲ್ಕು ದಿನಗಳಲ್ಲಿ ಇದೆಲ್ಲ ಜೇನುತುಪ್ಪ ಕೂಡ ಶೀಲಾದ ನಂತರ ನಾವು ಇದನ್ನು ಹಾರ್ವೆಸ್ಟ್ ಮಾಡ್ತೇವೆ.
Okay okay.
ನೋಡಿ, ಇದೀಗ ಸಂಸಾರ ಕೋಣೆ ಅಂತ ನಾವೇನು ಹೇಳ್ತೇವೆ, ಇದು ಸಂಸಾರ ಕೋಣೆ.
ಹ್ಞೂ
ಈ ಸಂಸಾರ ಕೋಣೆಯಲ್ಲಿ ರಾಣಿ ಮತ್ತು ಈ ಕೆಲಸಗಾರ ನೊಣಗಳ ಮೊಟ್ಟೆ ಮರಿಗಳು ಇರ್ತವೆ.
ಹಾಂ
ಹೆಚ್ಚು ಕಮ್ಮಿ ಒಂದು ಗೂಡಿನಲ್ಲಿ ನಲವತ್ತರಿಂದ ಐವತ್ತು ಸಾವಿರ ನೊಣಗಳು ಇರಬಹುದು ಈ ಕುಟುಂಬದಲ್ಲಿ.
ಹ್ಞೂ.